ಸಿದ್ಧಿದಾಯಕ ಮತ್ತ ಚಿತ್ತವಾರಣೈಕ ಮುಕ್ತಿದಾಯಕ ಸತ್ವರಜಸ್ತಮೋ ಗುಣಾತೀತ ಚತುರಣ ಮುಕ್ವ್ಯವಸ್ಥ ಜಯತುದೀಯ ಭಕ್ತಿ ವಿಕರಣ ವಿಘ್ನೇಶ್ವರ ವಿಘ್ನೇಶ್ವರ ವಿಶ್ವಪೂಜಿ.
ನನ್ನ ಸಹಪಾಠಿಗಳಾದಂಥ ಎಲ್ಲ ಗೌರವಾನ್ವಿತ ಪುರಸಭೆ ಸದಸ್ಯರುಗಳೇ, ಈ ಒಂದು ಖಾತಾ ಆಂದೋಲನ ಕಾರ್ಯಕ್ರಮದಲ್ಲಿ ನಮಗೆ 2018ರಿಂದ 2025ರ ತನಕ ಬಹಳ ಪ್ರಾಬ್ಲಮ್ ಇತ್ತು. ಯಾಕೆಂದರೆ ಜನಗಳಿಗೆ ನಾವು ಖಾತೆ ಕೊಡೋದಕ್ಕೆ ಆಗ್ತಾ ಇರಲಿಲ್ಲ. ಹಲವಾರು ಸಮಸ್ಯೆಗಳಿಂದ ಜನಗಳು ಬಹಳ ನೊಂದಿದ್ದಾರೆ. ಯಾಕೆ ಅಂದರೆ ನನ್ನ ಹತ್ರನೇ ಸುಮಾರು ಜನ ಬಂದು, ಪಾಪ ನನ್ನ ಮಗಳ ಮದುವೆ, ನನ್ನ ಮಕ್ಕಳ ಮದುವೆ, ಸ್ಕೂಲ್ಗೆ ಓದೋಕ್ಕಾಗಲ್ಲ, ಇಂಥ ಎಲ್ಲ ಸಮಸ್ಯೆಗಳು ಹಲವಾರು ಜನಗಳೆಲ್ಲ ಹೇಳ್ಕೊಂಡಿದ್ದಾರೆ. ಏನಂದ್ರೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಈ ಖಾತೆ, ಬಿ ಖಾತೆ ಅನ್ನೋದನ್ನ ಅವರು ಜನಗಳಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಇವತ್ತು ಸರ್ಕಾರದಿಂದ ಅನುವು ಮಾಡಿಕೊಟ್ಟಿದ್ದಾರೆ. ಆದರೆ ಜನಗಳಲ್ಲಿ ಯಾಕೋ ಆಸಕ್ತಿ ಇಲ್ಲ ಅಂತ ಕಾಣ್ತಾ ಇದೆ. ನಿನ್ನೆಯಿಂದ ಸುಮಾರು ಒಂದು 100 ಫೋನ್ ಮಾಡಿದೀವಿ. ಇಷ್ಟು ದಿವಸ ಖಾತೆಗೆ ತಿರುಗಾಡ್ತಾ ಇದ್ರಂತ ಜನಗಳೇ ಇವತ್ತು ಖಾತೆ ಕೊಡ್ತೀವಿ ಬನ್ರಿ ಬೆಳಗ್ಗೆ 11 ಗಂಟೆಗೆ ಅಂದ್ರೆ ಇಲ್ಲಿ ಬರೋ ಜನಗಳೇ ಕಂಡಿಲ್ಲ. ಇಷ್ಟು ದಿವಸ ನಾವು ಖಾತೆ ಬೇಕು ಖಾತೆ ಬೇಕಂದ್ರೆ ಸುಮ್ಮನೆ ಆಫೀಸ್ ಸುತ್ತು ಸುತ್ತಾಡ್ತಾರೆ. ಇವತ್ತು ನಾವು ಖಾತೆ ಕೊಡ್ತೀವಿ ಅಂದ್ರೆ ಇಲ್ಲೊಂದು 10, 15 ಜನ, 20 ಜನ ಬಂದಿರ್ಬೋದು ಮೋಸ್ಟ್ಲಿ ಒಂದ್ ವೇಳೆ. ಯಾಕೆ ಆ ಥರ ಮಾಡಬಾರ್ದು? ಈಗ ನಾವು ಖಾತೆ ಕೊಟ್ಟಾಗ ಪಾಪ ನಿಮ್ಗೆ ಇಷ್ಟು ದಿವಸ ಅನುಕೂಲ ಆಗಿರ್ಲಿಲ್ಲ, ಆ ಅನುಕೂಲ ಆಗಲಿ ಅಂತ ಈಗ ಈ ಏರಿಯಾದಲ್ಲೂ ಪ್ರತಿ ಗಲ್ಲಿಯಲ್ಲೂ ನಮ್ಮ ಏನು ಪುರಸಭೆ ಕಸ ತೆಗೆಯುವಂತ ಗಾಡಿಗಳು, ವೆಹಿಕಲ್ಗಳು ಏನಿದಾವೋ ಅದರಿಂದ ಅನೌನ್ಸ್ ಮಾಡಿಸ್ತಾ ಇದೀವಿ. ಯಾಕೆ 90% ಎಲ್ಲ ನಮ್ಮ ತಾಲೂಕಿನಿಂದ ಬಂದಿರುವಂತ ಖಾತೆಗಳೇ ಬಹಳ ಇದಾವೆ. ನಮ್ಮ ನಗರ ಸಂಬಂಧಪಟ್ಟ ಪಾವಗಡ ಪುರಸಭೆಗೆ ಸಂಬಂಧಪಟ್ಟ ಜನಗಳು ಆಚೆ ಬರ್ತಾ ಇಲ್ಲ. ಯಾಕೆ ಬಿಸಿಲೇನೋ ಗೊತ್ತಿಲ್ಲ ನನಗೆ, ಅವರು ಬಿಸಿಲಿಂದ ಇಲ್ಲ ಖಾತೆ ಮಾಡಿಸ್ಕೋಬೋದೇನೋ ಅನ್ನೋ ಒಂದು ಉದ್ದೇಶದಿಂದ ಇರ್ಬೋದು. ದಯವಿಟ್ಟು ಒಂದು ಹೇಳ್ತೀನಿ, ಇದು ಕೇವಲ 3 ತಿಂಗಳು ಮಾತ್ರ. ಯಾಕೆ ಅಂತ ಖಾತೆ ಕೊಡ್ತಾ ಇದ್ದಾರೆ, ದಯವಿಟ್ಟು ಆಚೆ ಬರಬೇಕು. ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಹಿಂಜರಿಬೇಡ್ರಿ, ಮತ್ತೆ ಆಗುತ್ತೆ ಮುಂದಕ್ಕೆ ಆಗುತ್ತೆ ಅನ್ನೋದು ಬೇಡ. 3 ತಿಂಗಳು ಸರ್ಕಾರ ಅವಕಾಶ ಕೊಟ್ಟಿದೆ, ದಯವಿಟ್ಟು ಎಲ್ಲ ಬಂದು ಖಾತೆ ಮಾಡಿಸ್ಕೊಳ್ಳಿ. ಮತ್ತೆ ನಮ್ಮ ಶಾಸಕರಲ್ಲಿ ಒಂದು ವಿನಂತಿ ಏನಾಗಿದೆ ಅಂದ್ರೆ, ಕೆಲವು ನಮ್ಮ ಪಕ್ಕದ ರೊಪ್ಪ ಗ್ರಾಮ ನಮಗೆ ಅಟ್ಯಾಚ್ ಆಗಿದೆ. ಇದರಲ್ಲಿ ಏನಾಗಿದೆ ಅಂದ್ರೆ ಶಾಸಕರಲ್ಲಿ ಒಂದು ಮನವಿ, ಅವಾಗ ಹಿಂದೆ 2008ರಲ್ಲಿ ನಮ್ಮ ಮಾಜಿ ಸಚಿವರು ವೆಂಕಟರಮಣಪ್ಪನವರು ತಮ್ಮ ತಂದೆಯವರಾದಂಥ ಅವರು 2008ರಲ್ಲಿ ಒಂದು AC order ಮಾಡಿಸ್ಬಿಟ್ಟು ಏನು ಖಾತೆಗಳಿದಾವೋ ಆ ಖಾತೆಗಳೆಲ್ಲ ನಮ್ಮ ಪುರಸಭೆ ಲಿಮಿಟ್ಗೆ ಬರೋದಕ್ಕೆ ಮಾಡಿದ್ದಾರೆ. ಆದರೂ ಇನ್ನ ಕೆಲವಲ್ಲಿ ಅಧಿಕಾರಿಗಳು ಇನ್ನ ಕೆಲವು ಲೇಔಟ್ಗಳಲ್ಲಿ ನಾವು ನಮ್ಮ ಪುರಸಭೆಗೆ ಹಸ್ತಾಂತರ ಮಾಡಿಲ್ಲ. ಆದಷ್ಟು ಬೇಗ ಹಸ್ತಾಂತರ ಮಾಡಿಸಿ, ತಮ್ಮಿಂದ ಒಂದು ಹಸ್ತಾಂತರ ಮಾಡಿಸಿದ್ರೆ ನಮಗೂ ಜನಗಳಿಗೆ ಅನುಕೂಲ ಆಗುತ್ತೆ. ಮತ್ತೆ ಈಗ ಏನು ಹೊರಭಾಗದಲ್ಲಿ ಏನಿದೆ ನಮ್ಮ ಪುರಸಭೆ ಲಿಮಿಟ್ ಅಲ್ಲಿ ಇರೋಂಥವು ದೇವಲಕೆರೆ ರಸ್ತೆಯಿಂದ ಹಿಡಿದು ಕಂಪ್ಲೀಟ್ ಚಳ್ಳಕೆರೆ ಕ್ರಾಸ್ ಎಲ್ಲಿ ತನಕ ಹೋಗುತ್ತೋ ಅಲ್ಲಿ ತನಕ ಕಂಪ್ಲೀಟ್ ಇನ್ನ ಕೆಲವು ಸಮಸ್ಯೆಗಳಿದಾವೆ. ಯಾಕಂದ್ರೆ ವಿನಾಯಕ ನಗರ, ಬನಶಂಕರಿ, BDO quarters ಭಾಗ, ಟೀಚರ್ಸ್ ಕಾಲೋನಿ ಆಗ್ಬೋದು, ರೆಡ್ಡಿ ಕಾಲೋನಿ ಆಗ್ಬೋದು, ಆಪಂಡ್ ಏರಿಯಾ ಆಗ್ಬೋದು, ಈ ಕಡೆ ಜೈನ್ ಲೇಔಟ್ ಆಗ್ಬೋದು, ಎಲ್ಲ ಟೋಟಲ್ ನಮ್ಮ ಪಾವಗಡದ ಸಿರಾ ರಸ್ತೆಯಿಂದ ಆ ಕಡೆ ದೇವಲಕೆರೆ ರೋಡಿಂದ ಎಲ್ಲ ಕಂಪ್ಲೀಟ್ ಸಮಸ್ಯೆ ಇದೆ. ಆದಷ್ಟು ಅಧಿಕಾರಿಗಳ ಹತ್ರ ತಾವು ನಮ್ಮ ಶಾಸಕರು ಮಾತಾಡಿ ಏನ್ ಮನೆ ಅಂತ ಇದೆಯೋ ಈಗ, ಯಾಕಂದ್ರೆ 30-40 ವರ್ಷದಿಂದ ಮನೆ ಇದೆ, ಆ ಮನೆಗೆ ತಾವೊಂದು ಬಿ ಖಾತೆ ಒಂದು ಕೊಡಿಸ್ಬಿಟ್ರೆ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ನಮ್ಮ ಶಾಸಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಅದೊಂದು ನಮಗೆ ಅನುಕೂಲ ಮಾಡಿಕೊಡ್ಬೇಕು. ಸಂಬಂಧಪಟ್ಟ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳ ಹತ್ರ ತಾವು ಮಾತಾಡಿ ನಮ್ಗೆ ಅನುಕೂಲ ಮಾಡಿಕೊಟ್ರೆ ನಮ್ಮ ಟೌನ್ ನಗರ ಜನಗಳಿಗೆ ಒಳ್ಳೆ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಈ ಎರಡು ಮಾತು ಮಾತಾಡಲು ಅವಕಾಶ ಮಾಡಿ.
HV Venkatesh ಅವರು ಮಾತನಾಡಲಿದ್ದಾರೆ.
ಪುರಸಭೆಯ ನಮ್ಮ ಪಾವಗಡ ಪಟ್ಟಣದ ಪುರಸಭಾ ವ್ಯಾಪ್ತಿಯಲ್ಲಿ ಈ ಖಾತಾ ಆಂದೋಲನವನ್ನು ಆಯೋಜನೆ ಮಾಡಿದಂತಹ ಪುರಸಭಾ ಅಧ್ಯಕ್ಷರು, ನಮ್ಮ ಸ್ನೇಹಿತರಾದಂಥ PS Rajesh ಅವರೇ, ಕರ್ನಾಟಕ ರಾಜ್ಯ ಸರ್ಕಾರ ಬಡವರ ಬಂಧು ಧೀಮಂತ ನಾಯಕ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ಗಟ್ಟಿ ನಿರ್ಧಾರವನ್ನು ತಗೊಂಡು ಇವತ್ತು ನಗರವಾಸಿಗಳಿಗೆ ಬಿ ಖಾತಾ ಇರಲಿಲ್ಲ, ಈ ಖಾತಾ ಇರಲಿಲ್ಲ, ಅಂಥದನ್ನು ಇವತ್ತು 3 ತಿಂಗಳ ಕಾಲ ಅವಕಾಶ ಕೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ನಗರವಾಸಿಗಳಿಗೆ ಇದೊಂದು ದೊಡ್ಡ ಸಮಸ್ಯೆ. ಪಾವಗಡ ಮುನ್ಸಿಪಾಲ್ ಬರಂಗಿಲ್ಲ, ಒಂದು 100 ಜನ ಬರೋರು, ನಮಗೆ ಖಾತಾ ಆಗಿಲ್ಲ, ಖಾತಾ ಆಗಿಲ್ಲ, ಖಾತಾ ಆಗಿಲ್ಲ ಅಂತ ಪ್ರತಿನಿತ್ಯ ಇದೊಂದು ಸಮಸ್ಯೆ ಆಗ್ತಾ ಇತ್ತು. ನಾವು CLP ಸಭೆಯಲ್ಲಿ ಮುಖ್ಯಮಂತ್ರಿಗಳಿಗೆ ಒತ್ತಡ ತಂದ್ವಿ. 4-5 CLP ಸಭೆಯಲ್ಲಿ ಕಾಂಗ್ರೆಸ್ನ ಎಲ್ಲ ಶಾಸಕರು ಈ ಖಾತಾ ಒಂದು ವ್ಯವಸ್ಥೆ ಮಾಡಿಕೊಡ್ಲೇಬೇಕು, ಇದಕ್ಕೇನಾದ್ರೂ ಒಂದು ದಾರಿ ಹುಡುಕ್ಲೇಬೇಕಂದ್ರೆ ಇದು 2-3 ಸಲ ಆಗೋದೇ ಇಲ್ಲ ಅಂದರು ಸಿದ್ದರಾಮಯ್ಯ ಸಾಹೇಬರು. ಕೊನೆಗೆ ದೊಡ್ಡ ಮನಸ್ಸು ಮಾಡಿ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ನಗರದಲ್ಲಿ ನೋಡ್ರಿ, ದಿನಾ ಬ್ರೋಕರ್ಗಳನ್ನ ಹಿಡ್ಕೊಂಡು ಅಲಿತಾ ಇದ್ರು. ಈಗ ಪುರಸಭೆಯವರೇ ಮಾಡ್ಕೊಡ್ತೀವಿ ಅಂದಾಗ ಒಬ್ರು ಬರ್ತಾ ಇಲ್ಲ ಅಂದ್ರೆ ಏನಿದು ವ್ಯವಸ್ಥೆ? ಇವ್ರು ಏನಿದ್ ಉಚಿತವಾಗಿ ಫ್ರೀಯಾಗಿ ಮಾಡ್ಕೊಡ್ತೀವಿ ಅಂದರೆ ಬರಲ್ಲ. ಬ್ರೋಕರ್ಗಳನ್ನ ಹಿಡ್ಕೊಂಡು ದುಡ್ಡು ಕೊಟ್ಕೊಂಡು ಆದರೆ ಬರ್ತಾ ಇದ್ರು. ಹೆಂಗಿದೆ ಜನಗಳಿಗೆ ವ್ಯವಸ್ಥೆ ಮಾಡಿದ್ರೆ ಹಿಂಗೆ ಸದುಪಯೋಗ ಪಡಿಸ್ಕೊಳ್ಳಲ್ಲ. ಹಾಗಾಗಿ ತಾವೆಲ್ಲರೂ ನೋಡಿ, ಏನು ಅನೌನ್ಸ್ಮೆಂಟ್ ಮಾಡ್ತಿದ್ದಾರೆ, ಕಸದ ಗಾಡಿಗಳಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ರು ನಗರವಾಸಿಗಳು ಇವೆಲ್ಲ ಈ ಖಾತಾ ಬಿ ಖಾತಾ ಇವೆಲ್ಲ ಭದ್ರ ಮಾಡಿಕೊಂಡ್ರೆ ನಾಳೆ ಬೆಳಿಗ್ಗೆ ನಿಮಗೆ ಲೋನ್ಗಳು ಸೌಲಭ್ಯ ಸಿಗುತ್ತೆ. ಸರ್ಕಾರದಿಂದ ಬರೋ ಸೌಲಭ್ಯ ಏನೂ ಸಿಗ್ತಾ ಇಲ್ಲ ನಿಮ್ಮ ನಗರವಾಸಿಗಳಿಗೆ. ಈಗ ಮಕ್ಕಳನ್ನ ಓದಿಸ್ಬೇಕು ಅಂದರೆ ಎಮರ್ಜೆನ್ಸಿ ಫೀಸ್ ಕಟ್ಟಬೇಕಂದ್ರೆ ನಿಮ್ಮದು ಮನೆ ಡಾಕ್ಯುಮೆಂಟ್ಸ್ ಬ್ಯಾಂಕ್ಗಳು ಕೊಟ್ಟರೆ ಲೋನ್ ಕೊಡ್ತಾರೆ. ಇಲ್ಲ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳೇನೋ ಮದುವೆಗಳು ಇಲ್ಲ ಅಪಾಯಿಂಟ್ ಏನಕ್ಕೋ ಒಂದು ಸಮಸ್ಯೆ ಬಂದಾಗ ಉಪಯೋಗಿಸ್ಕೊಳ್ಳೋಕ್ಕೆ ನಿಮ್ಮ ಈ ಖಾತಾ ಕಂಪಲ್ಸರಿ ಮಾಡಿಸ್ಕೋಬೇಕು ಪ್ರತಿಯೊಬ್ಬರು. ನೀವು ಮುನ್ಸಿಪಾಲಿಂದ ಎಲ್ಲ ಪಬ್ಲಿಸಿಟಿ ಮಾಡ್ರಿ. ಜಾಫರ್ ಅವರೇ, ಕರಪತ್ರಗಳನ್ನು ಹೊಡಿಸಿ ಎಲ್ಲ ಸ್ವಲ್ಪ ಪಬ್ಲಿಸಿಟಿ ಮಾಡಿ ಜನಗಳೇ. ಯಾಕಂದರೆ ನಗರದಲ್ಲಿರೋರು 100ಕ್ಕೆ 80ರಷ್ಟು ಬರೀ ವ್ಯಾಪಾರಸ್ಥರು, ವ್ಯಾಪಾರ, ತರಕಾರಿ ವ್ಯಾಪಾರ ಅದು ಇದು ಮಾಡ್ಕೊಂಡಿರೋರೇ ಜಾಸ್ತಿ ಜನ. ಹಾಗಾಗಿ ಟೈಮ್ ಸರಿಯಾಗಿ ಬರೋಕ್ಕಾಗುತ್ತೋ ಇಲ್ಲೋ ಅವ್ರಿಗೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿ ಎಲ್ಲರೂ ಬರಂಗೆ ಮಾಡಿ ಅವ್ರಿಗೆ ಈ ಖಾತಾವನ್ನು ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳಿಕೊಂಡು, ನಮ್ಮ ಸರ್ಕಾರ ಇವತ್ತು ಬಡ ಜನತೆಯ ಪರವಾಗಿ 5 ಗ್ಯಾರಂಟಿಗಳು ಕೊಟ್ಟಿದೆ. ಅದರ ಜೊತೆಯಲ್ಲಿ ಖಾತೆಗಳ ಸಮಸ್ಯೆ ಅದು ಹೇಳ್ಕೋಬಾರ್ದು. ಮನೆ ಇದ್ರೂ ಅವರು ಒಂದು ಲೋನ್ ತೊಗೊಳಕ್ಕಾಗ್ತಿಲ್ಲ. ಪ್ರಾಪರ್ಟಿಗಳೇನೇ ಇದ್ದರು ಲೋನ್ಗಳ ವ್ಯವಸ್ಥೆ ಇಲ್ಲ ಅಂದರೆ ಇದ್ದು ವೇಸ್ಟ್ ಆದಂಗಿತ್ತು. ಈಗೆಲ್ಲ ಅನುಕೂಲ ಮಾಡಿದ್ದಾರೆ. ನಮ್ಮ ಇಮ್ರಾನ್ ಅವರು ಹೇಳ್ದಂಗೆ ಶಾಂತಿನಗರದ ವಾಸಿಗಳದ್ದು ಅದು ರೊಪ್ಪದ ಪಂಚಾಯಿತಿಯಲ್ಲಿ ಖಾತೆಗಳಾಗಿರ್ಬೇಕು. ಅದು ನನ್ನ ಗಮನಕ್ಕೂ ಅಧ್ಯಕ್ಷ ರಾಜೇಶ್ ಅವರು ತಂದಿದ್ದಾರೆ, ಬಾಬಣ್ಣವರು ಹೇಳಿದ್ದಾರೆ. ನಾನು ಕೂಡಲೇ ಇವತ್ತಾಗಿಲ್ಲ ಅಂದರೆ ಸೋಮವಾರ ಮಂಗಳವಾರ ಈ ಸೆಷನ್ ಇರುತ್ತೆ, ಆಗಲ್ಲ. ಮುಂದಿನ ವಾರದಲ್ಲಿ ಯಾವಾಗಾದರೂ ಕರೆಸಿ PDO ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತಾಡಿ DC ಅವ್ರಿಗೆ ಹೇಳಿ ಇಮ್ಮಿಡಿಯೇಟ್ ಆಗಿ ಅದನ್ನು ನಮ್ಮ ಪುರಸಭೆ ವ್ಯಾಪ್ತಿಗೆ ಎಲ್ಲ ಸೇರಿಸೋ ಥರ, ಹ್ಯಾಂಡ್ ಓವರ್ ಮಾಡೋ ಥರ ಖಾತೆಗಳಿಗೆ ಅವಕಾಶ ಮಾಡಿಕೊಡ್ತೀನಿ. ಯಾವುದೇ ಥರ ನೀವು ಆತಂಕ ಪಡಬೇಕಾಗಿಲ್ಲ. ಯಾಕಂದರೆ ನಮ್ಮ ಟೌನಲ್ಲಿ ಎಲ್ಲ ಬುದ್ಧಿವಂತರೇ ಇದ್ದೀರಾ ಕೌನ್ಸಿಲರ್ಗಳು. ನೀವು ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿರೋ ಸದಸ್ಯರುಗಳೆಲ್ಲ ತಿಳಿಸ್ಬೇಕು. ತಿಳಿಸಿ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳೋಕೆ ಹೇಳಿ ನಾನು ನಿಮ್ಮ ನಗರದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಮುಂದಕ್ಕೆ ಆಗಬಾರ್ದು ಅಂತೇಳಿ ನಾವು ಅರ್ಬನ್ ವಾಟರ್ ಸಪ್ಲೈ ಅವ್ರನ್ನ ಕರೆಸಿದ್ದೀನಿ, ತುಂಗಭದ್ರಾ ಕುಡಿಯೋ ನೀರು ಅಧಿಕಾರಿಗಳನ್ನು ಕರೆಸಿದ್ದೀನಿ. ಈಗ ಪಕ್ಕದಲ್ಲೇ ಇದ್ದಾರೆ. ಮೀಟಿಂಗ್ ಮಾಡಿ ಯಾವುದೇ ನಮ್ಮ ಪುರಸಭಾ ವ್ಯಾಪ್ತಿಯಲ್ಲಿ ಕುಡಿಯೋ ನೀರಿಗೆ ಸಮಸ್ಯೆ ಆಗದಂತೆ ತಾವೆಲ್ಲರೂ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಯಾಕಂದರೆ ಸಮ್ಮರ್ ನೋಡಿ ಆಗಲೇ ಫೆಬ್ರವರಿ ಎಂಡಿಗೆ ಸ್ಟಾರ್ಟ್ ಆಗಿಬಿಟ್ಟಿದೆ, ಭಯಂಕರ ಬಿಸಿಲು ಸ್ಟಾರ್ಟ್ ಆಗಿದೆ, ನೀರಿನ ಸಮಸ್ಯೆ ಆಗುತ್ತೆ. ಸಮಸ್ಯೆ ಯಾವುದೇ ಕಾರಣಕ್ಕೂ ನಗರದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಆಗಬಾರ್ದಂತ ತಮ್ಮಲ್ಲೆಲ್ಲರಲ್ಲಿ ಮನವಿ ಮಾಡಿಕೊಂಡು ಈ ಒಂದು ಅವಕಾಶ ಸದುಪಯೋಗ ಪಡಿಸ್ಕೋಬೇಕಾಗಿ ವಿನಂತಿಸ್ಕೊಂಡು ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ. ಪುರಸಭೆ ಇರಬೇಕಂದ್ರೆ ಕಂದಾಯ ಕಟ್ಟಬೇಕಲ್ವ ಅಣ್ಣ? ಅದರಲ್ಲಿ ನಾಮಿನಲ್ ಸರ್ಕಾರದ ಆದೇಶಗಳು ಪಾಲಿಸಬೇಕಾಗುತ್ತೆ. ಈಗ ಇವ್ರಿಗೆಲ್ಲ ಸಂಬಳ ಹೆಂಗೆ ಕೊಡ್ತೀರ ಅಲ್ವಾ? ಅಲ್ಲಲ್ಲ, ಅದು ನಾನೇ ಕಟ್ತಿದ್ದೀನಲ್ಲ. ತುಮಕೂರಿನಲ್ಲಿ JD phone ಮಾಡಿದ್ರು, ಕಮಿಷನರ್ ಫೋನ್ ಮಾಡಿದೆ, ಏ ಸರ್ ಮಾಡಿ ಕಳಿಸ್ಕೊಡ್ತೀನಿ ಅಂದರು. JD ಇಷ್ಟು ಕಟ್ಟಬೇಕಂದ್ರೆ ಕಟ್ಟಬೇಕಲ್ಲ. ಆ ಸರ್ಕಾರ ಆದೇಶ ಪಾಲಿಸೋಣ ಅಂತೇಳಿ ಒಂದು ಎಲ್ರಿಗೂ ಒಂದ್ಸಲ ನಾನು ಎರಡು ಮಾತು.
ರಾಮಂಜಿ.